ಗುಡ್ ಮಾರ್ನಿಂಗ್ ಫ್ರೆಂಡ್. ನೋಡಿರಿ, ನಾನು ಸ್ನಾನ ಮಾಡಿ ಮುಖಕ್ಕೆ ಏನು ಕೂಡ ಹಚ್ಕೊಂಡಿಲ್ಲ. ಟೈಮ್ ಆಗಿದೆ ಇವ್ರಿಗೆ. ನಾನು ನಿಮ್ಮ ಹತ್ರ ತುಪ್ಪದ ಹೀರಿಕೆ ಹೇಗೆ ಮಾಡ್ತಾರೆ ಅಂತ ತೋರಿಸೋಣ ಅಂದ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಉತ್ತರ ಕರ್ನಾಟಕ ಕಡೆ ಎಲ್ರಿಗೂ ಗೊತ್ತು. ಸೊ ಬೆಂಗಳೂರು ಕಡೆ ಗೊತ್ತಿಲ್ಲ, ಮತ್ತು ಬೇರೆ ಬೇರೆ ಕಡೆಗೂ ಗೊತ್ತಿಲ್ಲ ಈ ಪಲ್ಯ ಹೆಂಗೆ ಅಂತ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಕೈ ಇದಕ್ಕೆ ಏನೇನು ಬೇಕು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್, ಎರಡು ಎರಡು ಸ್ಪೂನ್ ಎಣ್ಣೆ ತೊಗೊತಿದ್ದೀನಿ. 2 ಸ್ಪೂನು ಸಾಕಷ್ಟೇ, ಇಷ್ಟು ಸಾಕು ಎಣ್ಣೆ. ತೋರಿಸ್ತಿದ್ದೀನಿ. ಸ್ವಲ್ಪ ಇಲ್ಲಿ ಇಡೋಕ್ಕೆ ಜಾಗನೇ ಇಲ್ಲ. ಇವಾಗ ನೋಡಿ, ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಆ ಕಡೆ ಚಿತ್ರಾನ್ನ ಇಟ್ಟಿದ್ದೀನಿ, ಚಿತ್ರಾನ್ನ ರೆಡಿ ಆಗ್ತಾಯಿದೆ, ಈ ಕಡೆ ಪಲ್ಯ ರೆಡಿ ಆಗ್ತಾಯಿದೆ. ಎಷ್ಟು ಬೆಳಗ್ಗೆ ಎಷ್ಟು ಕೆಲಸ ಮಾಡಿದ್ರು ಟೈಮ್ ಆಗಲ್ಲ. ನೋಡಿ ಫ್ರೆಂಡ್, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಇದ್ದರೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿರುತ್ತೆ ಅದಕ್ಕೆ. ನೋಡಿ, ಇಷ್ಟು ಸಾಕು. ನೋಡಿ, ಆಹಾ, ಎಷ್ಟು ಘಮ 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 ಸ್ಮೆಲ್ ಚೆನ್ನಾಗಿ ಬರುತ್ತೆ ಬೆಳ್ಳುಳ್ಳಿ ಹಾಕಿದ್ರೆ. ಇವಾಗ ನೋಡಿ, ತುಪ್ಪದ ಹೀರಿಕೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಒಂಚೂರು ನೀರು ಹಾಕದೆ ಇರೋಂಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ತುಪ್ಪದ ಹೀರಿಕೆ ಅಂದರೆ ತುಪ್ಪನೇ ತಿನ್ನಂಗೆ ಆಗುತ್ತೆ ನೋಡಿ. ಇದು ಚಪಾತಿಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಪಲ್ಯ ಆದಮೇಲೆ ನಿಮಗೆ ತೋರಿಸ್ತೀನಿ. ಪಾತ್ರೆ ಇಲ್ಲ, ಎಲ್ಲ ಬೆಂಗಳೂರಲ್ಲಿದೆ. ಸೊ ಇದ್ದಂಗೆ ಮಾಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡಿಕೊಂಡು. ಯಾರು ಬೇಜಾರು ಬೈಕೋಬೇಡಿ ನನ್ನ. ಏನಪ್ಪ ಇದರಲ್ಲಿ ಮಾಡ್ತಾಯಿದ್ದಾಳೆ ಅಂತ ಅನ್ಕೋಬೇಡಿ. ಕಡಾಯಿ ಇಲ್ಲ ನಮ್ಮ ಮನೇಲಿ. ಎಲ್ಲ ಟೈಮ್ ಆ ಥರ ಇದೆ, ಮಾಡ್ಕೊಂಡು ಹೋಗ್ಬೇಕಲ್ವ. ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಇವಾಗ ಅದು ಇಲ್ಲ ಇದಿಲ್ಲ ಅಂದರೆ ನನ್ನೇ ಬೈಯೋದು.
ಅನ್ನ ರೆಡಿ ಆಗುತ್ತೆ. ಪಲ್ಯ ಆಗಿದ ತಕ್ಷಣ ತೋರಿಸ್ತೀನಿ. ಓಕೆ ಫ್ರೆಂಡ್, ಹಾಗೆ ನನಗೆ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ರುಚಿ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳಿ, ಎಷ್ಟು ಬೇಕು ಅಷ್ಟು. ಮತ್ತು ಒಂದು ಸ್ವಲ್ಪ ಅರಿಶಿನ, ಎಷ್ಟು ಬೇಕಷ್ಟು ನಿಮಗೆ. ಮನೆಯಲ್ಲೇ ಮಾಡಿರುವ ಮಸಾಲೆ ಖಾರ ನಮ್ಮ ಅತ್ತೆಯವರು. ಎಷ್ಟು ಚೆನ್ನಾಗಿದೆ ಈ ಮಸಾಲೆ ಖಾರ ಅನ್ನೋದು, ತುಂಬ ಚೆನ್ನಾಗಿದೆ. ಟೇಸ್ಟ್ ಸಕ್ಕತ್ತಾಗಿದೆ ಮಸಾಲೆ ಖಾರ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಓಕೆ. ಎಲ್ಲ ಬೆಂದರೆ ಸೂಪರಾಗಿರುತ್ತೆ. ಅಲ್ಲಿ ಆಗಿದ ತಕ್ಷಣ ತೋರಿಸ್ತೀನಿ, ಓಕೆನಾ? ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಸಾರಿಗೆ ಮತ್ತು ಬದನೆಕಾಯಿ ಪಲ್ಯಗೆ, ಯಾವುದೋ ಒಂದು ಪಲ್ಯಗೆ ಸ್ವಲ್ಪ ಬೆಲ್ಲ ಹಾಕಿ ಟೇಸ್ಟ್ ನೋಡಿ, ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ಬೆಲ್ಲ ಬೇಕಾದರೆ ಹಿಂಗಿದ್ರೆ ಹಿಂಗೆ ಹಾಕಿ, ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಬೆಲ್ಲ ಮತ್ತು ಹಿಂಗೆ ಹಾಕಬೇಕು, ಬಟ್ ನಮ್ಮ ಮನೇಲಿ ಹಿಂಗಿಲ್ಲ, ತೊಗೊಂಬರ್ಬೇಕು ಎಲ್ಲ. ಸದ್ಯಕ್ಕೆ ನಮ್ಮ ಮನೇಲಿ ಬೆಲ್ಲ ಇತ್ತು, ನಾನು ಬೆಲ್ಲ ಹಾಕಿದ್ದೀನಿ. ಪಲ್ಯಗೆ ಹಾಕ ಮತ್ತು ಸಾಂಬಾರಿಗೆ ಮಾತ್ರ ಬೆಲ್ಲ ಹಾಕಿದರೆ ಸಕ್ಕತ್ತಾಗಿರುತ್ತೆ ಅದು. ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಲೇಬೇಕು ಬೆಲ್ಲ, ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಪಲ್ಯ. ಓಕೆ, ಒಂದು ಸ್ವಲ್ಪ ಫ್ರೈ ಆದಮೇಲೆ ಶೇಂಗಾ ಪುಡಿ ಹಚ್ಬಿಟ್ರೆ ಸೂಪರಾಗಿರೋ ಪಲ್ಯ ರೆಡಿ. ಫ್ರೆಂಡ್, ಈಗ ಶೇಂಗಾ ಪುಡಿ ಹಾಕ್ತಾ ಇದ್ದೀನಿ ನೋಡ್ರಿ. ಸ್ವಲ್ಪ ನೀರು ನೀರು ಬೇಕು ಅಂತ ಹೇಳಿದರು ಯಜಮಾನ್ರು, ಫುಲ್ ಗಟ್ಟಿ ಬೇಡ ಅಂದರು. ಹಾಕಿ ಜಾಸ್ತಿ ಬೇಯಿಸ್ಕೋಬಾರ್ದು, 1-2 ನಿಮಿಷ ಬಿಟ್ಟು ನೋಡಿ ಹಾಕಿದ್ದೀನಿ. ಅದು ಹಾಕಿದ ತಕ್ಷಣ ತಿರುಗಬಾರ್ದು, ಯಾಕಂದರೆ ಕೆಳಗಡೆ ಎಲ್ಲ ಏನಂತಾರೆ, ಏನು ಹೇಳ್ತಾರೆ, ನಂಗೆ ಹೇಳಕ್ಕೆ ಬರ್ತಾ ಇಲ್ಲ, ಅದು ಸೀದ್ಕೊಂಡ್ಬಿಡುತ್ತೆ ಅದು. ಸೊ ಅದಕ್ಕೋಸ್ಕರ ಮೇಲೆ ಹಾಕಿ ಸ್ವಲ್ಪ ಕ್ಲೋಸ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಫೈನಲಾಗಿ ಪಲ್ಯ ರೆಡಿ ಐತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟ್ ಅಬ್ಬಬ್ಬಾ. ಹಿಂಗೆ ನೋಡ್ತಾ ಇದ್ರೆ ನೋಡಿ ಎಷ್ಟು ಸಖತ್ತಾಗಿದೆ ಪಲ್ಯ. ನನಗಂತೂ ತುಂಬ ಇಷ್ಟ ಈ ಪಲ್ಯ ಅಂದರೆ. ಚಪಾತಿಗೆ ರೊಟ್ಟಿಗೆ ಅಂದರೆ ನೋಡಿ ಒಂದ್ಸರಿ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಹಾಕಿ. Okay, bye.